ಇಲ್ಲಿ ನಮ್ಮ ಸ್ವರಾಜ್ ಉತ್ಸವದಲ್ಲಿ ಒಂದು ಯಾವ ಥರ ಅಗ್ರಿಕಲ್ಚರ್ ಬೇಸ್ಡ್ ಪ್ರವಾಸೋದ್ಯಮನ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. ಅದು ತುಂಬ ಸೂಕ್ತವಾಗಿ ಮತ್ತು ಉಪಯೋಗ ಆಗಂತ, ಎಲ್ಲ ರೈತರಿಗೆ ಉಪಯೋಗ ಆಗಂಥ ಒಂದು ಅಂಶ ಇದು. ನೀವೇ ಅಳವಡಿಸ್ಕೊಳ್ಳಿ. ಅಳಸ್ ಅಳವಡಿಸ್ಕೊಂಡು ನಿಮ್ಮ ನಿಮ್ಮ ಏನು ಗ್ರಾಹಕರು ಯಾರಿದ್ದಾರೆ ಅವರೇ ನಿಮ್ಮ ಹತ್ರ ಬಂದು ತೊಗೊಂಡೋಗೋಕ್ಕೆ ಇದು ಒಂದು ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ರೆವೆನ್ಯೂ ಸ್ಟ್ರೀಮ್, ಅಂದರೆ ನಿಮಗೆ ಇನ್ನೂ ಹೆಚ್ಚಿನ ಹಣಕಾಸಿನ ವ್ಯವಸ್ಥೆನೂ ನಿಮ್ಮ ಕೈಲಿ ಆಗೋಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲರನ್ನೂ ಈ ಥರ ಟೂರಿಸಮನ್ನು ಮತ್ತು ಈ ಇವ್ರ ಜೊತೆ ಸೇರ್ಕೊಂಡ್ರೆ, ಅಗ್ರಿಯಾನ ಅವ್ರ ಜೊತೆ, ಅವ್ರುಗಳು ನಿಮ್ಗಳಿಗೆ ಹೇಳ್ಕೊಡ್ತಾರೆ ಯಾವ ಥರ ಮಾಡಬೇಕು, ಯಾವ ಥರ ಅಗ್ರಿಕಲ್ಚರ್ ಟೂರಿಸಮ್ನ ಯಾವ ಥರ ನೀವು ಡೆವಲಪ್ ಮಾಡ್ಬೋದು, ಇನ್ನೂ ಆದಾಯ ಹೆಚ್ಚಾಗಿ ಮಾಡ್ಬೋದು. ಎಲ್ಲ ಬೇರೆ ಬೇರೆ ಒಂದೊಂದು ಅಂಶಗಳು ಇಟ್ಕೊಂಡು ಆದಾಯದ ಮೂಲ ಹೆಚ್ಚು ಮಾಡಿಸ್ಕೊಳ್ಳೋಕ್ಕೋಸ್ಕರ ಇದೆಲ್ಲ ಮಾಡ್ತಿರೋಂಥದ್ದು. ದಯವಿಟ್ಟು ಅಗ್ರಿಯಾನ ಟೂರಿಸಮ್ ಅವ್ರನ್ನ ಸಂಪರ್ಕಿಸಿ, ಅವರು ಅವ್ರ ಹತ್ರ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿ ಅಂತ ಎಲ್ಲ ರೈತರಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.